Hi friends, welcome to my channel Bhagyalakshmi. ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಮಾರ್ಕೆಟಿಗೆ ಹೋದಾಗ ಶ್ರೇಷ್ಠ ಭಾಗ್ಯನಿಗೆ ಮಾತಾಡಿ, ಹಾಗೆ ಈ ತಾಳಿ ತೆಗಿ, ಇನ್ಮೇಲೆ ನಿನಗೂ ಅವನಿಗೂ ಸಂಬಂಧ ಇಲ್ವಲ್ಲ ಅಂತ ಹೇಳಿದ್ದಕ್ಕೆ ಭಾಗ್ಯ ಬೈತಾಳೆ. ನಿಂಗೇನೇ ಗೊತ್ತು ತಾಳಿ ಬೆಲೆ, ನಾನು ಅವ್ರ ಹೆಂಡತಿ ಅಂತ ಹೇಳಿ ಕೂಗಾಡಿದಾಗ ಈ ಕಡೆ ಶ್ರೇಷ್ಠನಿಗೆ ತುಂಬ ಕೋಪ ಬರುತ್ತೆ. ನೀನು ಇಷ್ಟೆಲ್ಲ ಹಾರಾಡ್ತಾ ಇರೋದು ಗಂಡ ಅಂತ ಹೇಳಿದ್ದಾನೆ, ಇನ್ಮೇಲೆ ನೋಡಿ ನಿನಗೆ ಮಾಡ್ತೀನಿ ಅಂತ ಹೇಳಿ ಡಿಸೈಡ್ ಮಾಡಿ ತಾಂಡವ್ಗೆ ಫೋನ್ ಮಾಡಿ, ನೋಡು ತಾಂಡವ್, ನೀನು ತಕ್ಷಣ ನನ್ನ ಮದುವೆ ಆಗಬೇಕು ಅಂತ ಹೇಳಿದಾಗ ತಾಂಡವ್, ನಿಂಗೇನು ತಲೆ ಕೆಟ್ಟಿದೆಯಾ ಅಂತ ಹೇಳಿದಾಗ, ಅವೆಲ್ಲ ಗೊತ್ತಿಲ್ಲ, ನೀನು ಬರ್ತೀಯಾ ಇಲ್ವಾ, ಇಲ್ಲ ನನ್ನ ಫ್ರೆಂಡನ್ನ ಮದುವೆ ಆಗಲಾ ಅಂತ ಹೇಳಿದಾಗ ಈ ಕಡೆ ಬರ್ತಾನೆ. ಆಗ ಬಂದ ತಕ್ಷಣ ತಾಂಡವ್ ಹೋಗು ಪಂಚೆ ಉಟ್ಕೊಂಬ ಅಂದಾಗ ಶ್ರೇಷ್ಠ, ನಿಂಗೆ ತಲೆ ಕೆಟ್ಟಿದೆಯಾ, ಏನು ಮಾಡ್ತಾಯಿದೆಯಾ, ನಿನಗೆ ಪರಿಜ್ಞಾನ ಇದೆ ತಾನೇ ಅಂತ ಹೇಳಿದಾಗ, ನೋಡು ನಾನೆಲ್ಲ ಯೋಚನೆ ಮಾಡಿ ಈ ನಿರ್ಧಾರ ಮಾಡಿರೋದು, ಆ ಭಾಗ್ಯ ನನಗೆ ಎಲ್ಲ ಮುಂದೆ ಅವಮಾನ ಮಾಡಿದ್ದಾಳೆ ಮಾರ್ಕೆಟಲ್ಲಿ, ನನಗೆ ಬುದ್ಧಿ ಹೇಳಕ್ಕೆ ಬರ್ತಾಳೆ ನೋಡು, ಅವೆಲ್ಲ ಗೊತ್ತಿಲ್ಲ, ನೀನೇನು ಮಾಡ್ತೀಯೋ ಏನೂ ಗೊತ್ತಿಲ್ಲ, ಈಗ ನೀನು ಮದುವೆ ಆಗ್ತೀಯ ಇಲ್ವಾ ಅಷ್ಟೇ ಹೇಳು ಅಂತ ಹೇಳಿದಾಗ ಕೊನೆಗೆ ವಿಧಿ ಇಲ್ದಿರ ತಾಂಡವ್ ಒಪ್ಕೊಂಡು ರೆಡಿ ಆಗಕ್ಕೋದಾಗ ಈ ಕಡೆ ಶ್ರೇಷ್ಠ ಭಾಗ್ಯನಿಗೆ ಫೋನ್ ಮಾಡಿ, ನೋಡು ನೀನು ತಾಳಿ ಬಗ್ಗೆ ಅಷ್ಟೆಲ್ಲ ಹಾರಾಡ್ತಾ ಇದ್ದೆ, ತಾಳಿ ಬಗ್ಗೆ ಹೇಳ್ತಾ ಇದ್ದೆ, ಈಗ ತಾಳಿ ನಿನ್ನ ಕೈಯಲ್ಲಿ ಉಳಿಸ್ಕೊಳಕ್ಕಾಗತ್ತಾ? ಈಗ ನಾನು ತಾಂಡವ್ ಇಬ್ಬರು ಮದುವೆ ಆಗ್ತಾಯಿದ್ದೀವಿ, ಅದೇ ಈಗ ಉಳಿಸ್ಕೊತೀಯ ನಾನು ನೋಡ್ತೀನಿ ಕಣೆ ಅಂತ ಹೇಳಿ ಚಾಲೆಂಜ್ ಮಾಡ್ತಾಳೆ. ಆಗ ಮನೆಯವರೆಲ್ಲ ಆ ವಿಚಾರ ಕೇಳಿಸ್ಕೊಂಡು ಎಲ್ಲರಿಗೂ ಗಾಬರಿ ಆಗಿ ತಕ್ಷಣ ದೇವಸ್ಥಾನದ ಹತ್ರ ಓಡಿ ಬರೋಕ್ಕೂ ಈ ಕಡೆ ಶಾಸ್ತ್ರಗಳೆಲ್ಲ ಶುರುವಾಗಿ ತಾಂಡವ್ ತಾಳಿ ಕಟ್ಟೋದಕ್ಕೂ ಸರಿ ಹೋಗುತ್ತೆ. ಇವ್ರು ಬಂದ ತಕ್ಷಣ ಮದುವೆನೇ ನಡೆದೋಗ್ಬಿಟ್ಟಿರುತ್ತೆ. ಈ ಕಡೆ ಕುಸುಮ ಅಂತೂ ಫುಲ್ಲು ಶಾಕಾಗಿ, ಏ ತಾಂಡವ್ ಏನು ಮಾಡಿಬಿಟ್ಟಿಯೋ ನೀನು, ಹಾಂ ಈ ರೀತಿ ಮಾಡ್ತೀಯಲ್ಲ, ನಿನಗೇನು ಅನಿಸ್ಲಿಲ್ಲ, ಒಂದು ಸತಿನೂ ಯೋಚನೆ ಮಾಡಲಿಲ್ವಲ್ಲ ನೀನು, ನಾವೇನೋ ಇವತ್ತು ಸರಿ ಹೋಗ್ತೀಯ ನಾಳೆ ಸರಿ ಹೋಗ್ತೀಯ ಅಂತ ಅಂದ್ಕೊಂಡ್ರೆ ನೀನು ಇವಳನ್ನ ಮದುವೆನೇ ಆಗ್ಬಿಟ್ಟಿಯಲ್ಲ, ಹಾಂ ನಿನಗೆ ಹೆಂಡ್ತಿ ಮಕ್ಕಳು ಏನು ನೆನಪಾಗಲಿಲ್ವ ಅಂತ ಹೇಳಿ ಬೈಯೋಕ್ಕೆ ಶುರು ಮಾಡ್ತಾರೆ. ಆಗ ಶ್ರೇಷ್ಠ, ಅತ್ತೆ ಬಾಯಿ ಮುಚ್ಕೊಂಡಿದ್ರೆ ಸರಿ, ಇನ್ನೊಂದು ಸತಿ ನನ್ನ ಗಂಡನಿಗೆ ಏನಾರು ನೀವು ಬೈಯೋಕ್ಕೆ ಬಂದರೆ ಸರಿ ಇರೋಲ್ಲ ನೋಡಿ ಅಂತ ಹೇಳಿ ಕೂಗಾಡ್ತಾಳೆ. ಈ ಕಡೆ ಭಾಗ್ಯವಂತೂ ತುಂಬ ಆಘಾತಕ್ಕೊಳಗಾಗಿರ್ತಾಳೆ. ಕೊನೆಗೆ ಏನು ತಾಳಿ ತಾಳಿ ಅಂತ ಇದೆಯಲ್ಲ, ಈಗ ಈ ತಾಳಿನ ಇಟ್ಕೊಳ್ಳೋ ರೈಟ್ಸು ನಿನಗಿದೆಯಾ? ಹಾಂ ಇವರು ನನ್ನ ಗಂಡ ಕಣೆ, ನಿನಗೂ ಅವರಿಗೂ ಏನು ಸಂಬಂಧ ಇಲ್ಲ, ಹಾಂ ತೆಗಿಯ ತಾಳಿನ ಅಂತ ಹೇಳಿದಾಗ ಭಾಗ್ಯ ತಾಳಿನ ತೆಗಿತಾಳೆ ಅಂತ ಹೇಳಿ ಸಂಚಿಕೆಗಳಲ್ಲಿ ತೋರಿಸ್ತಾ ಇದ್ದಾರೆ ಮುಂದೆ. ಅದರಿಂದ ತಾಂಡವ್ ಕೂಡ ತುಂಬ ಶಾಕ್ ಆಗ್ತಾನೆ, ಭಾಗ್ಯ ಈ ಕೆಲಸ ಮಾಡಲ್ಲ ಅಂದ್ಕೊಂಡಿರ್ತಾರೆ. ಮುಂದೆ ಏನೇನಾಗುತ್ತೆ ಮುಂದೆ ತಿಳಿದುಕೊಳ್ಳುವ. Thank you for watching.